ಎರಡನೇ ನಂಬರ್ ಅಲ್ಲಿ ಯಾರ್ಯಾರು ಎರಡನೇ ನಂಬರ್ ಇದ್ರಿ, ನಂಬರ್ ಟೂ ಅಂತ ಟೈಪ್ ಮಾಡಿ ಸಾಕು, ಜಾಸ್ತಿ ಏನ್ ಟೈಪ್ ಮಾಡಬೇಡಿ. ನಂಬರ್ ಟೂ ಅಂತ ಟೈಪ್ ಮಾಡಿ ಕಳಿಸಿ. ಟೂನವ್ರು ಎಷ್ಟು ಜನ ಇದ್ದಾರೆ? ವೆರಿ ಗುಡ್, ತುಂಬಾ ಜನ ಇದ್ದಾರೆ, very good. Conductor number two ಇದ್ದವರು ಸಿ ಟೂ ಅಂತ ಹಾಕಿ. ಓಕೆ, ವೆರಿ ಗುಡ್, ಹಾಕ್ತಾ ಇದ್ದಾರೆ, very nice. Number eleven super number. ಹನ್ನೊಂದು, ಇಪ್ಪತ್ತೆರಡು ಮತ್ತೆ ಮೂವತ್ಮೂರು, ಟೋಟಲ್ ಮೂವತ್ಮೂರು ಬಂದಾಗ, ಮೂವತ್ಮೂರು ಡೇಟ್ ಇಲ್ಲ, ಮೂವತ್ಮೂರು ಕಂಡಕ್ಟರ್ ನಂಬರ್ ಬಂದಾಗ ಅದು ನಿಮಗೆ ಮಾಸ್ಟರ್ ನಂಬರ್ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಲೇಟರ್. ಓಕೆ, ನಂಬರ್ ಟೂಗೆ ಹೋಗೋಣ ಈಗ. ಆಲ್ರೆಡಿ ಟೂ ಬಗ್ಗೆ ಲಾಸ್ಟ್ ಟೈಮು ಚರ್ಚೆ ಮಾಡಿದ್ವಿ. ವೆರಿ ಗುಡ್, ತುಂಬಾ ಜನ ಇದ್ದಾರೆ. ಯಾರಾದ್ರೂ ಎರಡನೇ ತಾರೀಕು, ಹನ್ನೊಂದನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿದ್ರೆ ಅವರ ಮೂಲಾಂಕ ಅನ್ನೋದು ಎರಡಾಗಿರುತ್ತೆ. ಅವರ ಜೀವನದ ಪ್ರಯಾಣ ಏನಿರುತ್ತೆ ಅಥವಾ ಅವರ ಪರ್ಸನಾಲಿಟಿ ಏನಿರುತ್ತೆ, ಎರಡಕ್ಕೆ ಸಂಬಂಧಿಸಿದಂತಹ ಗುಣಲಕ್ಷಣಗಳನ್ನ ಹೊಂದಿರುತ್ತೆ. ಅದರಲ್ಲಿ ಹನ್ನೊಂದು ಅನ್ನೋದು ಮಾಸ್ಟರ್ ನಂಬರ್ ಆಗಿರುತ್ತೆ. ಒಂದು ಡಿಫರೆಂಟ್ ಆಗಿರುವಂತಹ ಸ್ಪೆಷಲ್ ನಂಬರ್ ಅದು. ಈ ಎರಡನೇ ನಂಬರ್ನ ಗ್ರಹ ಚಂದ್ರ ಗ್ರಹ ಆಗಿರುತ್ತೆ. ಇವರು ಹಾಫ್ ವೈಟ್ ಅಂತ ಹೇಳ್ತಾರೆ, ಕ್ರೀಮ್ ಕಲರ್ ಅಂತ ಹೇಳ್ತಾರೆ ನೋಡಿ, cream, silver, half white colour ಅಂತ ಹೇಳ್ತಾರೆ. ಆ ಹಾಫ್ ವೈಟ್ ಕಲರ್ ಇವರಿಗೆ ಲಕ್ಕಿ ಕಲರ್ ಆಗಿರುತ್ತೆ. ಸೋಮವಾರ ಇವರ ಲಕ್ಕಿ ಡೇ ಆಗಿರುತ್ತೆ. ಓಕೆನಾ? ಲೆವೆನ್ ಅಂತ ಒಂದು ಕಳಿಸಿ. ಓ, ಇವೆಲ್ಲ ಗ್ರೇಟ್ ಡ್ರೀಮರ್ ಇವರೆಲ್ಲ. ಜೀವನದಲ್ಲಿ ತುಂಬಾ ದೊಡ್ಡ ಇಂಟ್ಯೂಷನ್ಸ್ ಇರೋರು, ಸ್ಪಿರಿಚುವಲ್ ಇಂಟ್ಯೂಷನ್ಸ್ ಇರುತ್ತೆ, ಆಧ್ಯಾತ್ಮಿಕವಾದಂತಹ ಒಳನೋಟ ಇರುವಂತವ್ರು, ತುಂಬಾ ಸ್ಫೂರ್ತಿ ಇರುವಂತವ್ರು, ಇವರೆಲ್ಲ ಮಾಸ್ಟರ್ ನಂಬರ್ನ ಹೊಂದಿರುವಂತವ್ರು. ಎರಡು ಸೂರ್ಯ ಸೇರಿ ಒಂದು ಚಂದ್ರ ಆಗಿರುವಂಥದ್ದು, ಅದಕ್ಕೆ ಮಾಸ್ಟರ್ ನಂಬರ್ ಅಂತ ಹೇಳ್ತಾರೆ. ಇದರಲ್ಲಿ ಎರಡು ಸೂರ್ಯ ಇರುತ್ತೆ ನೋಡಿ, ಒನ್ ಒನ್ ಅಂದ್ರೆ ಎರಡು ಸೂರ್ಯನ ಶಕ್ತಿ ಇರುತ್ತೆ, ಆದ್ರೆ ಅವರು ಚಂದ್ರನಿಂದ ಪ್ರಭಾವಿತ ಆಗಿರ್ತಾರೆ, ಯಾಕಂದ್ರೆ ಟೋಟಲ್ ಟೂ ಬರುತ್ತೆ. Very good. ಇವರು ಗುಣಲಕ್ಷಣ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಇವರು ತುಂಬಾ ಶಾಂತ ಸ್ವಭಾವದರಾಗಿರ್ತಾರೆ, ತುಂಬಾ ಶಾಂತ ಸ್ವಭಾವದವರು, ಅಂದ್ರೆ ಕಾಮ್ ಆಗಿರ್ತಾರೆ ಯಾವಾಗ್ಲೂ. ಇವರು ತುಂಬಾ ಎಮೋಷನಲ್ ಪರ್ಸನ್, ಅಂದ್ರೆ ಭಾವನಾತ್ಮಕವಾದಂತಹ ವ್ಯಕ್ತಿ. ಇವ್ರ ಸುತ್ತ ಒಂದು ಪ್ರಭಾವಳಿ ಇರುತ್ತೆ, ಏನೋ ಒಂದು ಗ್ಲೋ ಇರುವಂತಹ ಒಂದು ಪರ್ಸನಾಲಿಟಿ ಆಗಿರ್ತಾರೆ. ಕುಟುಂಬನ ಅಂದ್ರೆ ಫ್ಯಾಮಿಲಿಯನ್ನ ತುಂಬಾ ಇಷ್ಟಪಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಮಾನಸಿಕವಾಗಿ ಇವರು ತುಂಬಾ ದೃಢವಾಗಿರ್ತಾರೆ, ದೈಹಿಕವಾಗಿ ಸ್ವಲ್ಪ ವೀಕ್ ಇರ್ತಾರೆ. ಇವರಿಗೆ ಸ್ವಲ್ಪ ಇಂಟ್ಯೂಷನ್ಸ್ ಜಾಸ್ತಿ, ಅಂತಃಪ್ರಜ್ಞೆ ಅಂತ ಹೇಳ್ತಾರಲ್ಲ, ಅಂತ ಇಂಟ್ಯೂಷನ್ಸ್ ತುಂಬಾ ಜಾಸ್ತಿ ಇರುತ್ತೆ. ಎದುರುಗಡೆ ಒಬ್ಬ ಮನುಷ್ಯನ್ ನೋಡಿದ್ರೆ ಗೊತ್ತಾಗತ್ತೆ ಇವರಿಗೆ. ತುಂಬಾ ಫ್ರೆಂಡ್ಲಿ ನೇಚರ್ ಇರುವಂತವ್ರು ಇವರು, ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾರೆ. ಇವ್ರ ವಾಯ್ಸನ್ನ ನೋಡಿ ಸಾಕಷ್ಟು ಒಂದು ಒಂದು ಇಂಪಾಗಿರುವಂತಹ ಧ್ವನಿ ಇರುವಂತವ್ರು. ಇವರ ಮುಖದಲ್ಲಿ ಒಳ್ಳೆ ಒಂದು ಕಳೆ ಅಂತ ಹೇಳ್ತಾರೆ, ಮುಖದಲ್ಲಿ ತುಂಬಾ ಒಳ್ಳೆ ಕಳೆ ಇದೆಯಪ್ಪ ಅಂತ ಹೇಳ್ತಾರಲ್ಲ, ಆ ತರ ಒಂದು ಮುಖದಲ್ಲಿ ಒಂದು ಕಾಂತಿ ಇರುತ್ತೆ, ಒಂದು ಕಳೆ ಇರುತ್ತೆ. ಬಹಳಷ್ಟು ಜನ ಎರಡನೇ ನಂಬರ್ ಅವರು ಕಲಾವಿದರಾಗಿರ್ತಾರೆ, ಹಾಡು, ಡಾನ್ಸ್ ಮಾಡೋರು, ಸಿನಿಮಾದವರು, ಆ ಪೇಂಟಿಂಗ್ ಮಾಡುವಂಥವ್ರು, ಈ ತರ ಕಲೆಗೆ ಸಂಬಂಧಪಟ್ಟಂತ ಕೆಲಸ ಮಾಡುವಂಥವ್ರು ತುಂಬಾ ಜನ ಇರ್ತಾರೆ. ಇವರು ಬೇರೆಯವ್ರ ಬಗ್ಗೆ ತುಂಬಾ ಕಾಳಜಿ, ಇವರಿಗೆ ಬೇರೆಯವರಿಗೆ ಸಹಾಯ ಮಾಡುವಂತಹ ಗುಣ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿ ಮಾತು ಕೂಡ ಆಡ್ತಾರೆ, ಧ್ವನಿ ಕೂಡ ಇಂಪಾಗಿರೋದ್ರಿಂದ ಇವರಿಗೆ ಒಳ್ಳೆ ಹೀಲಿಂಗ್ ಪವರ್ ಇರ್ತದೆ. ಹೀಲಿಂಗ್ ಪವರ್ ಅಂದ್ರೆ ಬೇರೆಯವ್ರನ್ನ ಹೀಲ್ ಮಾಡೋಂಥ, ಮಾತಲ್ಲೇ ಅವ್ರನ್ನ ಹೀಲ್ ಮಾಡ್ತಾರೆ. ಅಥವಾ ಬೇರೆ ಈ ತರ ಅಕಲ್ಟ್ ಸೈನ್ಸ್ ಏನಾದ್ರು ಕಲ್ತ್ಕೊಂಡಿದ್ರೆ, ರೇಕಿನೋ ಅಥವಾ ನ್ಯೂಮರಾಲಜಿನೋ ಬೇರೆ ಬೇರೆ ಹೀಲಿಂಗ್ ಏನಾದ್ರು ಕಲ್ತ್ಕೊಂಡಿದ್ರೆ ಅದ್ರ ಥ್ರೂ ಕೂಡ ಹೀಲ್ ಮಾಡ್ತಾರೆ. ಇವರಿಗೆ ಒಂದು ತಾಯಿ ರೀತಿಯಾದಂತಹ ಮನಸ್ಥಿತಿ ಇರುತ್ತೆ. ಎರಡನೇ ನಂಬರಿಂದ ಎರಡನೇ ನಂಬರ್ನಲ್ಲಿ ಯಾರು ರೂಲ್ ಆಗಿರ್ತಾರೆ ಅವರು. ಇವರಿಗೆ ಯಾರಾದ್ರೂ ಮನೆಗೆ ಹೋದ್ರೆ ತುಂಬಾ ಚೆನ್ನಾಗಿ ಸತ್ಕಾರ ಮಾಡ್ತಾರೆ, ಒಳ್ಳೆ ಊಟ. ಬೇರೆ ಯಾರಾದ್ರೂ ಊಟ ಮಾಡ್ಬಿಟ್ರೆ ಇವ್ರು ತುಂಬಾ ಸಂತೋಷ ಆಗುವಂತ ವ್ಯಕ್ತಿಗಳು. ಇಂಟ್ಯೂಷನ್ ಇದ್ದೇ ಇರುತ್ತೆ. ಸಂಬಂಧಗಳನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ತಾರೆ, ಯಾಕಂದ್ರೆ ಯಾರನ್ನು ಕೇರ್ಲೆಸ್ ಮಾಡಲ್ಲ ಇವರು. ಆದ್ರಿಂದ ಆ ಸಂಬಂಧಗಳನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ತಾರೆ. ಇವರು ಟೀಮ್ ಪ್ಲೇಯರ್ ಅಂದ್ರೆ ಒಂದ್ ಹತ್ತು ಜನ ಸೇರ್ಕೊಂಡು ಕೆಲಸ ಮಾಡುವಾಗ ಇವ್ರು ಎಲ್ಲರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿ ಇವ್ರೊಂದು ಒಂದು ಟೀಮ್ ಒಳಗಡೆ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂತ ವ್ಯಕ್ತಿ ವ್ಯಕ್ತಿತ್ವ ಇರುವಂತವ್ರು. ಎಲ್ಲರ ಜೊತೆಗೆ ಹೊಂದ್ಕೊಂಡು ಹೋಗುವಂತಹ ವ್ಯಕ್ತಿತ್ವ ಕೂಡ ಇವ್ರ ಹತ್ರ ಇರುತ್ತೆ. ಬೇರೆಯವ್ರನ್ನ ತುಂಬಾ ಚೆನ್ನಾಗಿ ಮೋಟಿವೇಟ್ ಮಾಡ್ತಾರೆ. ಸೆಲ್ಫ್ ಮೋಟಿವೇಶನ್ ಕಡಿಮೆ. ಹೇಳಿ, ಎಷ್ಟು ಪರ್ಸೆಂಟು ಇದು ನಿಮಗೆ ಮ್ಯಾಚ್ ಆಗ್ತಿದೆ? ಎರಡನೇ ನಂಬರ್ ಇಂದ ರೂಲ್ ಆಗ್ತಿರೋರಿಗೆ ಇದೆಲ್ಲದೂ ಮ್ಯಾಚ್ ಆಗ್ತಿದ್ಯಾ?